ಬಿಜೆಪಿಯ ಅವನತಿಯ ಕಾಲವನ್ನ ಸೂಚಿಸ್ತಾ ಇದೆ ಅನಂತ್ ಕುಮಾರ್ ಹೆಗಡೆ ಹೇಳಿಕೆ. ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಬಿಜೆಪಿ ಅವನತಿಯನ್ನ ತೋರಿಸುವಂತ ನಿಟ್ಟಿನಲ್ಲಿ ಇದು ದಿಕ್ಸೂಚಿಯಾಗಿದೆ. ಯಾವ ನಾಗರಿಕ ಅರ್ಹತೆ ಕೂಡ ಅನಂತ್ ಕುಮಾರ್ ಹೆಗಡೆಗಿಲ್ಲ. ಇಂಥವನ್ನ ಬಿಜೆಪಿ ಸಂಸ್ಥೆನಾಗಿ ಇಟ್ಕೊಂಡವ್ರೆ ಅಂತ ಇನ್ನೂ ಅಂತಂದ್ರೆ ಇಷ್ಟೊತ್ತಿಗೆ ಒಂದು ಅಮಾನತ್ ಮಾಡ್ಬೇಕಾಯ್ತು ಬಿಜೆಪಿಯಿಂದ. ಸಿದ್ದರಾಮಯ್ಯವ್ರನ್ನ ನಿಂತಿರುವಂಥದ್ದು ತೀವ್ರ ಖಂಡನೀಯ. ಇದನ್ನು ನಾವು ತೀವ್ರ ಖಂಡಿಸ್ತೇವೆ. ಅಂಥದ್ರಲ್ಲಿ ಈ ರೀತಿಯ ಸಂಸ್ಕೃತಿ ಹೀನತನದಿಂದ ಹೇಳಿಕೆ ಕೊಡೋದಿದೆಯಲ್ಲ, ಇದು ನಾಗಲೇ ಹೇಳ್ದಂಗೆ RSSನ ಮತ್ತು ಬಿಜೆಪಿಯ ಮುಖವನ್ನ ಅನಾವರಣ ಮಾಡಿರುವಂಥದ್ದು. ಅವ್ರು ಹೇಳಕ್ ಮಾತ್ರ ಸಂಸ್ಕೃತಿ ಅಂತ ಹುಚ್ಚುನಾಯಿ ಥರ, ಅರೆ ಹುಚ್ಚಿನ ಥರ ಅವಹೇಳನಕಾರಿಯಾಗಿ ಪದಗಳನ್ನ ಬಳಸೋದ್ರ ಮೂಲಕ ಅಂದರೆ ಇದು ಬಿಜೆಪಿಯ ಸಂಸ್ಕೃತಿಯನ್ನ ಅನಾವರಣ ಮಾಡ್ತದೆ. ಅನಂತ್ ಕುಮಾರ್ ಹೆಗಡೆ ಹೇಳಿಕೆ ಈ ರಾಜ್ಯದ, ಈ ದೇಶದ ಬಿಜೆಪಿ ಸಂಸ್ಕೃತಿಯ, RSS ಸಂಸ್ಕೃತಿಯನ್ನು ಅನಾವರಣ ಮಾಡುವಂಥ ನಿಟ್ಟಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡೋದ್ರ ಮೂಲಕ, ಅವಹೇಳನಕಾರಿಯಾಗಿ ಮಾತಾಡೋದ್ರ ಮೂಲಕ.
ಗಾಳಿ ಬಿಡಮ್ಮ, ಗಾಳಿ ಗಾಳಿ ಬರ್ತದೆ.
ಒಂದ್ ಹತ್ಕೊಳ್ಳಿ ರವಿ, ಒಂದ್ ಹತ್ಕೊಳ್ಳಿ.
ಒಂದ್ ಹತ್ತೈತಿಲ್ಲ ಸರ್, ಬೇರೆ ರಸ್ಕಂದಿ ನಾನೇ
ಅಯ್ಯೋ ಉರಿಯಲ್ಲ,
ಈಗ ಹತ್ಕೊಳ್ಳಿ, ಈಗ ಹತ್ಕೊಳ್ಳಿ, ಹತ್ಕೊಳ್ಳಿ. ಈಗ
ಈಗ ಹಚ್ಕೊಳ್ಳಿ
ಹಚ್ಕೊಳ್ಳಿ ಈಗ ಆಯ್ತು ರವಿ, ಅದನ್ನು ಮಾಡಿ.
ಗ್ಯಾಪ್ ಕೊಡ್ರಮ್ಮ.
ಎಲ್ಲ ಬಿಡ್ರಪ್ಪ.
ಬೆಳಕ್ ಬಿಡಿ.
ಹಣ್ಣನ್ ಬಿಡಿ, ಹಣ್ಣನ್ ಬಿಡಿ.
ಪಕ್ಕ ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ ಬಿಡಮ್ಮ ಅಲ್ಲಿ.
ದೊಡ್ಡ ಮಾಡಿ ಸ್ವಲ್ಪ ಹತ್ರ ಏಕೆ
ಸರ್. ಒಬ್ರು ಹಚ್ಕೊಂಡು ಒಬ್ರಿಂದ ಒಬ್ರು ಕೊಡಿ
ಬಿಡು ರವಿ.
ಹಂಗೆ ಅಡ್ದ ಹಾಳಾಯ್ತದೆ.
ಹಂಗೆ ಇಟ್ಕೊಳ್ಳಿ ಸಾಕು.
ಸಾಕು ಸಾಕು ಬಿಡಿ, ಸಾಕು. ಉಲ್ಟಾ ಇಟ್ಕೊಳ್ಳಿ ಹೆಂಗೆ ಒಂಚೂರು.
ಪ್ರತಿಕೃತಿ ದಹನ ಮಾಡಿದೆ ಅವ್ರದ್ದು.
ಸ್ವಲ್ಪ ನೀಟಾಗಿ ಕಚ್ಕೊಳ್ರಿ. ಒಂದ್ ಕೈ ಮೇಲೆ
420 ಅನಂತ್ ಕುಮಾರ್ ಹೆಗ್ಡೆಗೆ, 420 ಅನಂತ್ ಕುಮಾರ್ ಹೆಗ್ಡೆಗೆ, ಅರೇ ಹುಚ್ಚನಂತೆ ವರ್ತಿಸುತ್ತಿರುವ ಅನಂತ್ ಕುಮಾರ್ ಹೆಗ್ಡೆಗೆ, ಅದಕ್ಕಾಗಿ ಅವರ ಪ್ರತಿಕೃತಿಯನ್ನು ದಹನ ಮಾಡುತ್ತಿರುವ ಧಕ್ಕೆ
ಮುಂದಕ್ಕೆ ಮುಂದಕ್ಕೆ ಕೆಳಕಿಡಿ
ಬಿಡ್ರಿ ಬಿಡ್ರಿ, ತುಳಿರಿ ಹಾಕೊಂಡು ಈಗ ಹಾಕ್ಬಿಟ್ಟು.
ಸೈಡ್ ಕಿಟ್ಕೊಳ್ಳಿ, ಸೈಡ್ ಕಿಟ್ಕೊಳ್ಳಿ, ಸೈಡ್ ಕಿಟ್ಕೊಳ್ಳಿ, ಬೆಂಕಿ ಕಾಣುತ್ತೆ.
ಅನಂತ್ ಕುಮಾರ್ ಹೆಗ್ಡೆಗೆ.
ಅನಂತ್ ಕುಮಾರ್ ಹೆಗಡೆ ಸತ್ತ ಸತ್ತ ಸತ್ತ. ಅನಂತ್ ಕುಮಾರ್ ಹೆಗಡೆ ಸತ್ತ ಸತ್ತ ಸತ್ತ.
ಅನಂತ್ ಕುಮಾರ್ ಸತ್ತ, ಅನಂತ್ ಕುಮಾರ್ ಸತ್ತ.
ಹೆಗಡೆ. ನೀಚ ನಾಲಿಗೆಯ ಅನಂತ್ ಕುಮಾರ್ ಹೆಗಡೆಗೆ, 420 ಅನಂತ್ ಕುಮಾರ್ ಹೆಗಡೆಗೆ, 420 ಅನಂತ್ ಕುಮಾರ್ ಹೆಗಡೆಗೆ, ತಲೆಡ್ಕ ಅನಂತ್ ಕುಮಾರ್ಗೆ ಧಿಕ್ಕಾರ ಧಿಕ್ಕಾರ.
ಅನಂತ್ ಕುಮಾರ್ ಹೆಗ್ಡೆಗೆ
420 ಅನಂತ್ ಕುಮಾರ್ಗೆ, ಕುಮಾರ್ಗೆ, ಹುಚ್ಚ ನಾಯಿ ಅನಂತ್ ಕುಮಾರ್ಗೆ, ಬೀದಿ ನಾಯಿ ಅನಗೆ, ಹೀನ ಸಂಸ್ಕೃತಿ ಉಳ್ಳ ಅನಂತ್ ಕುಮಾರ್ಗೆ, 420 ಅನಂತ್ ಕುಮಾರ್ಗೆ, ಅನಂತ್ ಕುಮಾರ್ಗೆ, ಹುಚ್ಚ ನಾಯಿ ಅನಂತ್ ಕುಮಾರ್ಗೆ, ಬಿಜೆಪಿ ಸಂಸದ ಅನಂತ್ ಕುಮಾರ್ಗೆ,
ಧಿಕ್ಕಾರ. ವಜಾಗೊಳಿಸಿ, ವಜಾಗೊಳಿಸಿ. ಅಜ್ಜಿ ನಾಯಿ, ಅಜ್ಜಿ ನಾಯಿ, ಕಜ್ಜಿ ನಾಯಿ ಅಂದ್ರೆ
ಬಿಜೆಪಿ ಸಂಸದದಿಂದ ವಜಾ ಮಾಡಿದ ಅನಂತ್ ಕುಮಾರ್ಗೆ, 420 ಅನಂತ್ ಕುಮಾರ್ಗೆ, ಹುಚ್ಚ ನಾಯಿ ಅನಂತ್ ಕುಮಾರ್.
ಸಂಸದ ಅನಂತ್ ಕುಮಾರ್ ಹೆಗ್ಡೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಹಳ ಅವಹೇಳನಕಾರಿಯಾಗಿ ನಿಂದಿಸಿರುವಂಥದ್ದು, ನೀಚ ಪದಗಳನ್ನು ಬಳಸೋದ್ರ ಮೂಲಕ. ಇದು ನಿಜಕ್ಕೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ಯಾಕೆಂದರೆ ಈ ರಾಜ್ಯದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾಗಿ ಸಂವಿಧಾನ ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಮುಖ್ಯಮಂತ್ರಿಗಳಾಗಿ. ಅಂಥ ಸ್ಥಾನದಲ್ಲಿರುವಂಥ ಘನತೆವೆತ್ತ ಮುಖ್ಯಮಂತ್ರಿಗಳನ್ನು ನಿಂದನೆ ಮಾಡಿರುವಂಥದ್ದು ಅನಂತ್ ಕುಮಾರ್ ಹೆಗ್ಡೆ ಶೋಭೆ ತೋರುವುದಿಲ್ಲ. ಒಂಥರ ಹುಚ್ಚುನಾಯಿ ಥರ, ಅರೆ ಹುಚ್ಚಿನ ಥರ ಅವಹೇಳನಕಾರಿಯಾಗಿ ಪದಗಳನ್ನ ಬಳಸೋದ್ರ ಮೂಲಕ ಸಿದ್ದರಾಮಯ್ಯವ್ರನ್ನ ನಿಲ್ಲಿಸಿರುವಂಥದ್ದು ತೀವ್ರ ಖಂಡನೀಯ. ಇದನ್ನು ನಾವು ತೀವ್ರ ಖಂಡಿಸ್ತೇವೆ. ಅಂದರೆ ಇದು BJPಯ ಸಂಸ್ಕೃತಿಯನ್ನು ಅನಾವರಣ ಮಾಡ್ತದೆ. ಅನಂತ್ ಕುಮಾರ್ ಹೆಗ್ಡೆ ಹೇಳಿಕೆ ಈ ರಾಜ್ಯದ, ಈ ದೇಶದ BJP ಸಂಸ್ಕೃತಿಯ, RSS ಸಂಸ್ಕೃತಿಯನ್ನು ಅನಾವರಣ ಮಾಡುವಂಥ ನಿಟ್ಟಿನಲ್ಲಿ ಅವರು ಹೇಳಿಕೆ ಕೊಟ್ಟಿರುವಂಥದ್ದು. ಯಾಕೆಂದರೆ ಇದ್ರ ಹಿಂದೆ RSS ಇದೆ, BJP ಇದೆ. ಯಾಕೆಂದರೆ BJP ಸಂಸದ RSS ಗಡಿನಲ್ಲಿ ಬೆಳೆದು ಬಂದಿರುವಂಥದ್ದು. ಇವತ್ತು 2 ವರ್ಷದಿಂದ ನಾಪತ್ತೆ ಆಗಿದ್ದಂಥ ಅನಂತ್ ಕುಮಾರ್ ಹೆಗ್ಡೆ ಇವತ್ತು ಏಕಾಏಕಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡೋದ್ರ ಮೂಲಕ, ಅವಹೇಳನಕಾರಿಯಾಗಿ ಮಾತಾಡೋದ್ರ ಮೂಲಕ ಲೋಕಸಭಾ ಕ್ಷೇತ್ರದ ಟಿಕೆಟ್ ಪಡ್ಕೊಳ್ಳಿಕ್ಕೆ, ಹೈಕಮಾಂಡನ್ನು ಮನವೊಲಿಸ್ಲಿಕ್ಕೆ, ಹೈಕಮಾಂಡ್ಗೆ ಚಮಚಾಗಿರಿ ಮಾಡಲಿಕ್ಕೆ ಇವತ್ತು ಹೇಳಿಕೆ ಕೊಡೋದ್ರ ಮೂಲಕ, ಅವ್ರನ್ನ ಬೈಯೋದ್ರ ಮೂಲಕ ತನ್ನ ಕೆಲಸವನ್ನು ಸಾಧಿಸ್ಕೋಬೇಕು ಅಂತ ಹೊರಟಿರುವಂಥದ್ದು. ಆದರೆ ಇದು BJPಯ ಅವನತಿಯ ಕಾಲವನ್ನು ಸೂಚಿಸ್ತಾ ಇದೆ. ಅನಂತ್ ಕುಮಾರ್ ಹೆಗ್ಡೆ ಹೇಳಿಕೆ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ BJP ಅವನತಿಯನ್ನು ತೋರಿಸುವಂಥ ನಿಟ್ಟಿನಲ್ಲಿ ಇದು ದಿಕ್ಸೂಚಿಯಾಗಿದೆ. ಆ ಕಾರಣಕ್ಕಾಗಿ ಇದನ್ನು ಸಿದ್ದರಾಮಯ್ಯ ಅಭಿಮಾನಿಗಳು ಮತ್ತು ಈ ಕರ್ನಾಟಕ ನಾಗರಿಕರು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಇದು ತೀವ್ರ ಖಂಡನೀಯವಾದಂಥದ್ದು. BJPಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ, RSSಗೆ ಏನಾದರೂ ಘನತೆ ಗೌರವ ಇದ್ದರೆ ಈ ಕೂಡಲೇ ಅದನ್ನು ಸಂಸತ್ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯನ ಮಾಡ್ತೇನೆ. ಹೌದು, ನಮಗೆ ಅದನ್ನೇ ಆಶ್ಚರ್ಯ. ಆ ಪದ ಬಳಸೋರು, ಆ ಪದ ನಮ್ಗೆ ಹೇಳೋಕ್ಕೆ ನಾಚಿಕೆ ಆಗುತ್ತೆ. ಯಾಕೆಂದರೆ ಒಬ್ಬ ಸಂವಿಧಾನದ ಹುದ್ದೆ ಘನತೆ ಕೂತಿರೋ ಒಂದು ಮುಖ್ಯಮಂತ್ರಿ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಬಗ್ಗೆ ಮಾತಾಡಿದ್ರೆ ಅದು ಒಂಥರ, ಆಮೇಲೆ ನಾವು ಯೋಚನೆ ಮಾಡೋಣ. ಆದರೆ ಈ ರಾಜ್ಯದ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿ ಸಂವಿಧಾನಬದ್ಧವಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿರುವಂಥ ಒಬ್ಬ ಗೌರವಾನ್ವಿತ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಬೇಕಾದ್ರೆ ನಾವು ಯೋಚನೆ ಮಾಡ್ಬೇಕು ಹತ್ತು ಸರಿ ಟೀಕೆ ಮಾಡಬೇಕು ಅಂದರೆ. ಅಂಥದ್ರಲ್ಲಿ ಈ ರೀತಿಯ ಸಂಸ್ಕೃತಿ ಹೀನತನದಿಂದ ಹೇಳಿಕೆ ಕೊಡೋದಿದೆಯಲ್ಲ, ಇದು ನಾನು ಆಗಲೇ ಹೇಳ್ದಂಗೆ RSSನ ಮತ್ತು BJPಯ ಮುಖವನ್ನು ಅನಾವರಣ ಮಾಡಿರುವಂಥದ್ದು. ಅವ್ರು ಹೇಳಕ್ಕೆ ಮಾತ್ರ ಸಂಸ್ಕೃತಿ ಅಂತ ಹೇಳ್ತಾರೆ, ಆದರೆ ಅವ್ರು ಮಾಡೋ ಕೆಲಸ ಎಲ್ಲ ಸಂಸ್ಕೃತಿ ಅನ್ನೋವಂಥವು ಈ ರೀತಿಯ ಲುಚ್ಚ ಲಫಂಗಗಳು ರೀತಿ ನಡ್ಕೊಳ್ಳುವಂಥದ್ದು. ಲುಚ್ಚನೇ ಅವನು, ಲಫಂಗ. ಯಾವ ನಾಗರಿಕ ಅರ್ಹತೆ ಕೂಡ ಅನಂತಕುಮಾರ್ ಹೆಗ್ಡೆಗೆ ಇಲ್ಲ. ಇಂಥವನ್ನ BJP ಸಂಸ್ಥೆನಾಗಿ ಇಟ್ಕೊಂಡವ್ರೆ ಅಂತ ಇನ್ನೂ ಅಂತಂದರೆ ಇಷ್ಟೊತ್ತಿಗೆ ಅವ್ನ ಅಮಾನತ್ ಮಾಡ್ಬೇಕಾಯ್ತು BJPಯಿಂದ. ಇಷ್ಟೊತ್ತಿಗೆ ನಿನ್ನೆ ಮಧ್ಯಾಹ್ನ ಹೇಳಿಕೆ ಕೊಟ್ಟಿರೋದು. ಆದರೆ BJPಯವ್ರು ಒಬ್ಬರು ಕೂಡ ಇವತ್ತು ಅವ್ನ ಹೇಳಿಕೆನ ಕಾಣಿಸಿಲ್ಲ. ಅಂದರೆ BJP ಮತ್ತು RSS ಕೂಡ ಸಂಸ್ಕೃತಿ ಇಲ್ಲ, ಸಂಸ್ಕೃತಿ ಹೀನ ಸಂಸ್ಕೃತಿಯಿಂದ ಬಂದಿರುವಂಥದ್ದು. ಆ ಕಾರಣಕ್ಕಾಗಿ ಅವನ ಹೇಳಿಕೆನ ಅವನ್ನ ಸಹಿಸ್ಕೊಂಡಿದ್ದಾರೆ.
ಖಂಡಿತವಾಗ್ಲೂ 100ಕ್ಕೆ 100% ಈ ರಾಜ್ಯದಲ್ಲಿ, ದೇಶದಲ್ಲಿ ಏನಾದ್ರೂ ಪ್ರಚಾರ ತಗೋಬೇಕು ಅಂದ್ರೆ ಒಬ್ಬರು ಟೀಕೆ ಮಾಡಿದ್ರೆ, ಸಿದ್ದರಾಮಯ್ಯ ಅಂತ ವ್ಯಕ್ತಿ ಟೀಕೆ ಮಾಡಿದ್ರೆ ಮಾತ್ರ ಇವ್ರಿಗೆ ಏನಾದ್ರು ಮಾನ್ಯತೆ ಸಿಗುತ್ತೆ ಅಂತ ಹೇಳಿ ಇವ್ರಿಗೆ ಭ್ರಮೆ ಇದೆ. ಅದು ವಾಸ್ತವಿಕ ಕೂಡ. ಸಿದ್ದರಾಮಯ್ಯ ಅವರು ಬೈದ್ರೆ ಇವ್ರಿಗೆ ಬಿಜೆಪಿಲಿ ಟಿಕೆಟ್ ಕೊಡ್ತಾರೆ, ಇವ್ರಿಗೆ ಮಾನ್ಯತೆ ಕೊಡ್ತದೆ.
ಬಹುಸಂಖ್ಯಾತರ ಬಹುಧರ್ಮೀಯರ ಒಬ್ಬ ನಾಯಕರಾದಂಥ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ವಿರುದ್ಧ ಅಥವಾ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡುವಂಥ ಸಂದರ್ಭದಲ್ಲಿ ಏನು ಮಾತನಾಡಬೇಕು ಅಂತಕ್ಕಂಥ ಅರಿವಿಲ್ಲ ಮೊದಲನೇದು. ಇನ್ನು ಎರಡನೇದಾಗಿ ಅವನು ಗೆದ್ದ ದಿನದಿಂದನೂ ಕೂಡ ಮೊದಲನೇದಾಗಿ ಮಾತನಾಡಿರ್ತಕ್ಕಂಥದ್ದೇ ಈ ಭಾರತದ ಸಂವಿಧಾನದ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು. ಆಗಲೇ ಅವನನ್ನು ಕಾನೂನು ಮೂಲಕ ಅವನನ್ನು ಬಂಧಿಸಬೇಕಾಗಿತ್ತು. ಯಾವ ಸಂವಿಧಾನದ ಮೂಲಕ ಅವನು ಒಬ್ಬ ಪ್ರತಿನಿಧಿಯಾಗಿ ಆಯ್ಕೆ ಆಗಬೇಕಾದ್ರೆ ಭಾರತದ ಸಂವಿಧಾನ ಮುಖ್ಯ. ಅಂಥ ಸಂವಿಧಾನವನ್ನೇ ಬದಲಾಯಿಸಿ ಮತ್ತೆ ನಾನು ಮನುಧರ್ಮವನ್ನೇ ಸೃಷ್ಟಿ ಮಾಡ್ತೀನಿ ಅಂತಕ್ಕಂಥ ಕಲ್ಪನೆಯಲ್ಲಿ ಅವನು ಮಾತನಾಡ್ದ ಆಗಲೇ ಅದು ಯಾವುದೇ ಅವರ ನಾಯಕರೇ ಆಗಲಿ ಕಾನೂನೇ ಆಗಲಿ ಅವನಿಗೆ ಕ್ರಮ ವಹಿಸ್ತಿರ್ತಕ್ಕಂಥದ್ದು ಇವತ್ತು ಕೂಡ ಸಿದ್ದರಾಮಯ್ಯನವರ ಮಗನೇ ಅಂತ ಮಾತನಾಡ್ತಕ್ಕಂಥ ಒಂದು ಶಕ್ತಿಯನ್ನು BJPಯವರು ಕೊಟ್ಟಿದ್ದಾರೆ ಅವನಿಗೆ. ನನ್ನ ಪ್ರಕಾರ ಸಿದ್ದರಾಮಯ್ಯನಿಗೆಲ್ಲೋ ಮಗನಾಗಿದ್ದ ನಂಗೆ ಕಾಣಿಸ್ತದೆ ಅಮ್ಮ. ಸಿದ್ದರಾಮಯ್ಯನ ಓಡಾಡೋಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನನಗನ್ನಿಸ್ತದೆ ಸಿದ್ದರಾಮಯ್ಯನ ಮಗನೇ ಇರಬೇಕು ಅನ್ನಂಗೆ ಕಾಣಿಸ್ತದೆ ಎಲ್ಲೋ ಒಂದು ಕಡೆ ನೋಡಿದಾಗ ಅಂತ ಸಂದರ್ಭದಲ್ಲಿ. ಅವರು ಅವನಿಗೆ ಮಗನಾಗಕ್ಕೆ ಸಾಧ್ಯವಿಲ್ಲ, ಇವನೇ ಅವ್ರಿಗೆ ಮಗನಾಗಿದ್ದ ನಂಗೆ ಕಾಣಿಸ್ತದೆ. ಅದಕ್ಕೋಸ್ಕರ ಅಪ್ಪನ್ನ ಆ ರೀತಿ ಒಂದು ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದು ಇವತ್ತು ಕಾಣ್ತಾ ಇದೆ. ಮತ್ತು ಅಯೋಧ್ಯ ರಾಮ ಮಂದಿರ ಯಾರ ಅಪ್ಪನ ಮನೆ ಆಸ್ತಿಯಲ್ಲ, ಅದು ಸಾರ್ವಜನಿಕರ ಆಸ್ತಿ. ಅಥವಾ ಇವರು ಕರೆದ ತಕ್ಷಣ ಹೋಗಬೇಕು ಅಂತಕ್ಕಂಥದ್ದು ಇವರು ಗುಲಾಮ್ರೇನಲ್ಲ ನಾವು, ಅಥವಾ ಸಿದ್ದರಾಮಯ್ಯನವರು ಗುಲಾಮ್ರೇನಲ್ಲ. ಇವರು ಮಾಡ್ತಾ ಇರ್ತಕ್ಕಂಥದ್ದು ಅವೈಜ್ಞಾನಿಕವಾಗಿ ಇನ್ನೂ 2 ವರ್ಷಗಳ ಕಾಲ ಅದರ ಕೆಲಸ ನೆನಗುದ್ದಿಗೆ ಬಿದ್ದಿದೆ. ಇವರು ಯಾವ ರಾಮನನ್ನು ಸ್ಥಾಪನೆ ಮಾಡ್ತಾರೆ ಆ ಜಾಗದಲ್ಲಿ? ನೀವು ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ ನೀವು ಕರೆ ಕೊಟ್ಟಿದ್ದೀರಲ್ಲ, ಯಾವ ಆಧಾರವನ್ನು ಇಟ್ಕೊಂಡು ನೀವು ಕರೆ ಕೊಟ್ಟಿದ್ದೀರಿ? ಆ ಸ್ಥಳ ಸೂಕ್ತವಾಗಿದೆಯಾ? ಕೇವಲ 1.5ರಿಂದ 2 ಎಕರೆ ಮಾತ್ರ ಜಾಗ ಇರ್ತಕ್ಕಂಥದ್ದು. ಇವತ್ತು ಕೂಡ ಅಲ್ಲಿ ಹಳ್ಳ ಕೊಳ್ಳ ರಸ್ತೆಗಳು ಕೂಡ ಹದಗೆಟ್ಟಿದೆ. ಮತ್ತು ಇದು ನೀವು ಮಾಡ್ತಾಯಿದ್ದೀವಿ ಅನ್ನೋಕೆ ಯಾರಪ್ಪನ ಆಸ್ತಿಲಿ ಮಾಡ್ತಾಯಿದ್ದೀರಾ ನೀವು? ಸರ್ಕಾರಿಯ ಸಾರ್ವಜನಿಕರ ಅನುದಾನದಲ್ಲಿ ಮಾಡ್ತಿರ್ತಕ್ಕಂಥದ್ದು. ನೀವು ಹಿಂದೂ ಧರ್ಮದ ಹೆಸರಿನಲ್ಲಿ ಎಲ್ಲರನ್ನೂ ಕೂಡ ನೀವು ಎಲ್ಲರ ಮನಸ್ಥಿತಿಯನ್ನು ನೀನು ಹಾಳು ಮಾಡುವಂಥ ಪ್ರವೃತ್ತಿಯಲ್ಲಿ ನೀವು ಆ ರಾಮನ ಹೆಸರಿನಲ್ಲಿ ಈ ರೀತಿ ಇನಾಮನವಾಗಿ ಮಾತನಾಡ್ತಕ್ಕಂಥದ್ದು ನಿಮ್ಮ ಹೀನ ಸಂಸ್ಕೃತಿ ಅಂತಕ್ಕಂಥದ್ದು ನಮಗೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಇದನ್ನು ಕೂಡಲೇ ನಾವು ಇದನ್ನು ಯಾವುದನ್ನು ಕೂಡ ನಾವು ಸಹಿಸ್ಕೊಂಡು ಕುಂತಿರೋಕ್ಕಿಲ್ಲ. ಬರೀ ಪ್ರತಿಕೃತಿ ದಹನವನ್ನು ನಾವೆಲ್ಲ ಫೋಟೋಗಳ ಮೂಲಕ ಸುಡ್ತಕ್ಕಂಥವ್ರಲ್ಲ, ನೇರವಾಗಿ ನಿಂತ್ಕೊಂಡ್ರು ಕೂಡ ನಾವು ಅದನ್ನು ಬೇರೆ ಥರದಲ್ಲಿ ಮಾತಾಡ್ತೀವಿ ನಾವು.
ನಾವು ಕಾನೂನಿಗೆ ಗೌರವ ಕೊಡಬೇಕು, ಕೊಡ್ತಾ ಇದ್ದೀವಿ. ಕಾನೂನಿನ ಮೀರಿ ಅದನ್ನು ನಾವು ಮಾಡ್ತಾಯಿದ್ದೀವಿ. ಈಗಾಗಲೇ ನಮ್ಮ ಸಂಘಟನೆ ಅವನ ಮೇಲೆ ದೂರು ಕೊಡಬೇಕು ಅಂತಕ್ಕಂಥದ್ದು ಕೂಡ ಈಗಾಗಲೇ ನಾವು ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೀವಿ. ಮೈಸೂರಲ್ಲಿರ್ತಕ್ಕಂಥ ಪ್ರತಾಪ್ ಸಿಂಹ ಅವರು ಕೂಡ ಒಂದು ರೀತಿ ವ್ಯಂಗ್ಯವಾಗಿ ಮಾತನಾಡ್ತಕ್ಕಂಥದ್ದು, ಮತ್ತು ಅವ್ರ ಮಗ ನನಗೆ ಪ್ರತಿಸ್ಪರ್ಧಿ ಆದರೆ ಭಾಳ ಒಳ್ಳೆಯದು, ಉತ್ತಮವಾಗಿ ಇದೆ ಅಂತಕ್ಕಂಥ ಮಾತನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಮೊದಲು ನಿನಗೆ BJPಯಿಂದ ಟಿಕೆಟ್ ಕೊಡ್ತಾರೆ ಅಂತಕ್ಕಂಥದ್ದನ್ನು ಫಸ್ಟ್ ಆಲೋಚನೆ ಮಾಡು.